ನೀ ಏನಿಲ್ಲ, ನೀವು ಆರ್ಸ್ ಬರ್ತೀರಿ, ಹಿಡ್ಕೊರಿ ನಮ್ದಂತ ಕುಂತು ಬಿಡ್ತೀರಿ.
ಎಲ್ಲಿ ಆಗೈತ್ರಿ ಹುಬ್ಳ್ಯಾಗ ಡೆವಲಪ್ಮೆಂಟ್? ಎಲ್ಲಾರು ಬೆಂಗ್ಳೂರಿಗೆ ಹೋಗಿ, ಮುಂಬೈಗೆ ಹೋಗಿ, ಪುಣಾಗೆ ಹೋಗ. ಈಗೆಲ್ಲ ಕರ್ನಾಟಕ ಯುವಕರೇ ಗ್ರ್ಯಾಜುಯೇಟ್ಸ್ ಬೆಂಗ್ಳೂರಿಗೆ ಹೋಗೋದು, ಪುಣಾಗೆ ಹೋಗೋದು, ಮುಂಬೈಗೆ ಹೋಗೋದು ಮಾಡ್ತಾರೆ. ಇಲ್ಲೇ ಯಾಕೆ ಇಲ್ರಿಪ್ಪ? ಇಲ್ಲೇ ಒಂದೆರಡು ಮೂರು ಚಲೋ ಕಂಪ್ನೀಸ್ ಇದ್ರೆ ಆಗಂಗಿಲ್ಲ.
ನನ್ನ ಸೀಟ್ ಬೇಕು, ನನಗೂ ಪ್ರೈಮ್ ಮಿನಿಸ್ಟರ್ ಆಗಬೇಕು, ನನ್ನ ಮಿನಿಸ್ಟರ್ ಆಗಬೇಕು, ಎಲ್ಲರೂ ಹಂಗೆ ಐತಿ. ಎಲ್ಲ ಕಡೆ ಹಂಗೆ ಆಕೈತಿ. ಒಬ್ಬರು ಯಾರು ಇರ್ಬೇಕಲ್ಲ.
ನಾವು ನೆಕ್ಸ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಡಿಯಾಚೆ ಆಗಲಿ ಏನೇ ಆಗಲಿ ರೀ, ಸಮರ್ಥವಾಗಿ ನಿಭಾಯಿಸೋರು ಅಂತಂದ್ರೆ ಮೋದಿ ಒಬ್ಬರು.
ಸರ್, ಈಗ ನೆಕ್ಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಯಾವ ಸರ್ಕಾರ ಬಂದ್ರೆ ಒಳ್ಳೇದಾಗ್ತದೆ ಜನರಿಗೆ?
BJPನ ಬರ್ಬೇಕು.
ಯಾಕೆ ಸರ್?
ಏನು ರೀ, ಒಂದು ರೇಟ್ ಸ್ಟೇಬಲ್ ಇದ್ದು ರೀ ಅವಾಗ. ಈಗ ಏನಾಗೈತೆ ರೀ, ನೀವು ಬಸ್ ಫ್ರೀ ಮಾಡಿರಿ, ಮತ್ತೇನೋ ರೇಷನ್ದಾಗೂ ಮಾಡಿರಿ, ಬಾಕಿ ರೇಟ್ ಏನು ಮಾಡಿಟ್ಟಿರಿ? ಎಲ್ಲ ಎಲ್ಲ ಜಂಪ್ ಆಗಿಬಿಟ್ಟಾವು. ನಿಮ್ಮ ತೊಗರಿ ಬೇಳೆ 110 ಇದ್ದಿದ್ದು ಈಗ 160 ಆಗೈತಿ. ಎಲ್ಲ ರೇಟ್, ಅಕ್ಕಿದ ರೇಟ್ನೂ ಜಂಪ್ ಆಗ್ಯಾವ. 12.5ಗೆ ನಾವು ಒಂದು 25 kg ತೊಗೋತಿದ್ವಿ, ಈಗ 16.5 ಆಗೈತಿ. ಏನು ಮಾಡ್ಬೇಕ್ರಿ? ಎಲ್ಲರಿಗೆಲ್ಲಿ ಬರ್ತೈತಿ ರೀ ಅದು? ಎಲ್ಲರಿಗೂ ಬರಂಗಿಲ್ಲ ಅದು. ಯಾರ ಕಡೆ ಕಾರ್ಡ್ ಇರ್ತೈತಲ್ಲ ಅವ್ರ ಕಡೆ ಬರ್ತೈತಿ. ಅಭಿವೃದ್ಧಿ ಅವ್ರು ಭಾಳ ಚಲೋ ಮಾಡ್ತಾರೆ. ಮತ್ತು ವರ್ಲ್ಡ್ನ್ಯಾಗ ಅಂದ್ರೆ ಒಂದು ನಂಬರ್ ಅದಾರ ಅವ್ರು. ಅವ್ರದಂಗೆ ಪ್ರೈಮ್ ಮಿನಿಸ್ಟರ್ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಮೋದಿ ಅವರು ಬಂದ್ರೆ ಇನ್ನ ಏನೇನೆಲ್ಲ
ಹಾಂ, ಡೆವಲಪ್ಮೆಂಟ್ ಆಕೈತಿ ರೀ ಎಲ್ಲ, ಆಲ್ ಇಂಡಿಯಾ ಡೆವಲಪ್. ಇಲ್ಲಾಂದ್ರೆ ಹೋಕೈತಿ ಎಲ್ಲ. ಬೇಡ ಬೇಡ ಬೇಡ, ಅವರು ಇದೇ ಇಲ್ಲ ನಮ್ಗೆ, ಇಷ್ಟ ಇಲ್ಲ.
ನಿರೀಕ್ಷೆ ಇದೆ ನಿಮ್ಗೆ? ಯಾಕೆ ಸರ್?
ಅವ್ರ ಫ್ಯಾಮ್ಲಿನೇ ಬೇಡ ಒಟ್ಟು. ಇಲ್ಲ ಇಲ್ಲ, ಆಗಂಗಿಲ್ಲ ಆಗಂಗಿಲ್ಲ.
ಯಾಕೆ ಸರ್?
ಅವ್ರಿಗಷ್ಟೇ ನಾಲೆಜ್ನೂ ಇಲ್ಲ ಮತ್ತು ಕೆಪಾಸಿಟಿನೂ ಇಲ್ಲ ರೀ ಅವ್ರದ್ದು. ಎಲ್ಲರಿಗೂ ಎಲ್ಲಿ ಆಗೈತಿ ರೀ ಅದು? ಸ್ವಲ್ಪ ಜನಕ್ಕೆ ಆಗೈತಿ, ಎಲ್ಲರಿಗೂ. ನಾವು ಮಾತ್ರ ಕುಂದ್ರದಾತು ಹಂಗೆ ಎಲ್ಲ ತುಟ್ಟಿ. ಈಗ ಅವ್ರಿಗೆ ಬಸ್ ಫ್ರೀ ಆತ, ಎಲ್ಲ ಮಾಡಿರಿ ನೀವು ಖರೆ, ಆದ್ರೆ ಇಲ್ಲಿ ರೇಟ್ ಜಂಪ್ ಮಾಡಿರಿ, ಅಲ್ಲಿ ಈಕ್ವಲ್ ಮಾಡಿಟ್ರಿ. ಅದ್ರಾಗ ಪ್ರೈಮ್ ಮಿನಿಸ್ಟರ್ ಆಗೋ ಸಲುವಾಗಿ ಬಡ್ದಾಡಿ ಮತ್ತು ಅವರು ಸಾಯ್ತಾರ ಅದು. ಹಾಂ, ಯಾರು ಅದಾರ ರೀ? ಯಾರು ಯಾರು ಸ್ಟೇಬಲ್ ನೋಡ್ರಿ, ಅವ್ನು ನಿತೇಶ್ ಅದಾರ, ಅವ್ರು ಇವ್ರು ಅದಾರ, ಎಲ್ಲ ನಾ ಅಕ್ಕಿನ ನೀ ಅಕ್ಕಿನ ಅಂತ ಬಡ್ದಾಡ್ತಾರ. ಅದು ಇಲ್ಲ ಇಲ್ಲ, ಆಗಂಗಿಲ್ಲ ರೀ ಅವರು. ಪ್ರೈಮ್ ಮಿನಿಸ್ಟರ್ ಆಗಕ್ಕೆ ಉಪಯೋಗ ಇಲ್ಲ ರೀ ಅವರು. ನಿರುದ್ಯೋಗಿ ನೋಡ್ರಿ ಎಷ್ಟು ಎಲ್ಲ ಕಡೆ ಪ್ರಾಬ್ಲಮ್ ಐತಿ. ಎಜುಕೇಟೆಡ್ ಅದಾರ ಖರೆ, ಆದ್ರೆ ಪಾಪ ನೌಕರಿ ಇಲ್ಲ ಅವ್ರಿಗೆ. ಬಿಸ್ನೆಸ್ನಾಗ ಏನೈತ್ರಿ ಈಗ? ಬಿಸ್ನೆಸ್ನಾಗ ಅಷ್ಟಿಲ್ಲ, ಕಾಂಪಿಟೇಷನ್ ಐತಲ್ಲ ಎಲ್ಲ. ಬಿಸ್ನೆಸ್ ಕಾಂಪಿಟೇಷನ್ ಇದ್ದಿದ್ದಕ್ಕೆ ಅಷ್ಟು ಸರಿಯಾಗಿ ಸ್ಕೋಪ್ ಆಗೋದೇ ಇಲ್ಲ. ಹೆಂಗೆ ಆಕೈತ್ರಿ? ಯಾಕಂದ್ರೆ ಈಗ ಒಂದೇ ಇದ್ರಾಗ ಒಂದೇ ಮಾರ್ಕೆಟ್ನಾಗ 10-20 ಅಂಗಡಿ ಆಗ್ಯಾವ, ಅರ್ಬಿ ಅಂಗಡಿ ಆಗ್ಯಾವ, ಒಂದೇ ಆಜು ಬಾಜು ಕಾಂಪಿಟೇಷನ್. ಈಗ ಇಲ್ಲೇ ನೋಡ್ರಲ್ಲ ಮಾರ್ಕೆಟ್ನಲ್ಲಿನ ಒಂದು ಬಾಜು ಕಾಯಿಪಲ್ಯ ಹಚ್ಚಿದ್ರೆ ಅಲ್ಲಿ ಒಂದು ಕಾಯಿಪಲ್ಯ, ಏನು ಒಂದೇ ಕಡೆ ಇದ್ರೆ ಏನಾಗತ್ತೆ, ಡಿಮಾಂಡ್ ಆಗತ್ತೆ. ಈಗ 10 ಕಡೆ ಇದ್ರೆ ಒಬ್ಬ 10 ಕೊಡ್ತಾನೆ, ಒಬ್ಬ 5 ರೂಪಾಯಿ ಕೊಡ್ತಾನೆ, ಒಬ್ಬ 2 ರೂಪಾಯಿ ಕೊಡ್ತಾನೆ, ಇಲ್ಲಾಂದ್ರೆ ಒಬ್ಬ 10 ರೂಪಾಯ್ದು ಬುಟ್ಟಿ ಹಚ್ಚಿಬಿಡ್ತಾನೆ, ಹೋದ ಮುಗೀತ. ಹೆಂಗಿಲ್ಲ ಅಷ್ಟೇನ ಆಗಂಗಿಲ್ಲ ರೀ. ಪ್ರೈವೇಟ್ನಾಗೂ ಸ್ವಲ್ಪ ಪ್ರೈವೇಟ್ ಇಂಡಸ್ಟ್ರೀಸ್ ಅವು ಇವು ಸ್ವಲ್ಪ ಇದು ಮಾಡಿದ್ರು ಆಗತ್ತೆ ರೀ. ಈಗ ನಮ್ಮ ಇವ್ರು ಇದ್ರೆ ಒಬ್ರು ಮಿನಿಸ್ಟರ್ ಇದ್ರು ಇಲ್ಲೇ, ಔದ್ಯೋಗಿಕ ಇದ್ರು ಅವರು. ಇಲ್ಲಿ ಏನು ಮಾಡಿದ್ರು? ಇಲ್ಲೇ ಹುಬ್ಳ್ಯಾಗ ಏನು ಒಂದು MK ಇತ್ತು, ಕಿರ್ಲೋಸ್ಕರ್ ಅವು ಇವು ಎಲ್ಲ ಇದ್ವು, ಮಾಧವ್ ಟೆಕ್ಸ್ಟೈಲ್ ಮಿಲ್ ಇತ್ತು, ಬರೋಕಾ ಟೆಕ್ಸ್ಟೈಲ್ ಮಿಲ್ ಇತ್ತು, ಎಲ್ಲ ಇದ್ದು. ಏನೂ ಇಲ್ಲ, ಈಗ ಜೀರೋ ಐತ್ರಿ ಈಗ.
ಯಾಕೆ ಸರ್?
ಹುಬ್ಳ್ಯಾಗ ಏನು ಡೆವಲಪ್ಮೆಂಟ್ ಆಗಿಲ್ಲ ಹುಬ್ಳ್ಯಾಗ.
ಎಲ್ಲಿ ಆಗೈತ್ರಿ ಹುಬ್ಳ್ಯಾಗ ಡೆವಲಪ್ಮೆಂಟ್? ಎಲ್ಲಾರು ಬೆಂಗ್ಳೂರಿಗೆ ಹೋಗಿ, ಮುಂಬೈಗೆ ಹೋಗಿ, ಪುಣಾಗೆ ಹೋಗ. ಈಗೆಲ್ಲ ಕರ್ನಾಟಕ ಯುವಕರೇ ಗ್ರ್ಯಾಜುಯೇಟ್ಸ್ ಬೆಂಗ್ಳೂರಿಗೆ ಹೋಗೋದು, ಪುಣಾಗೆ ಹೋಗೋದು, ಮುಂಬೈಗೆ ಹೋಗೋದು ಮಾಡ್ತಾರೆ. ಇಲ್ಲೇ ಯಾಕೆ ಇಲ್ರಿಪ್ಪ? ಇಲ್ಲೇ ಒಂದೆರಡು ಮೂರು ಚಲೋ ಕಂಪ್ನೀಸ್ ಇದ್ರೆ ಆಗಂಗಿಲ್ಲ. ಇಲ್ಲ, ಯಾವ ಸರ್ಕಾರ ಬಂದರೂ ಅದು ಆಗೋದು ಬಿಡ್ರಿ. ಅದು ಅದೇನು ಈ ಬಂದರು ಏನ ಅದು ಅಂದ್ರೇನು. ಈಗ ನೋಡ್ರಿ, ಈಗೆಲ್ಲ ಇವ್ರು ಏನಾರು ಮಾಡ್ತಿರ್ತಾರೆ, ಅದು ಮೋದಿ ಮಠ ಮುಟ್ತೈತೇನ್ರಿ? ಅದು ಇಲ್ಲ ಇಲ್ಲ, ಅಲ್ಲೇ ಮಠ ಹೋಗೋದೇ ಇಲ್ಲ, ಇಲ್ಲೇ ಎಲ್ಲ ಮಾಡಿಬಿಡ್ತಾರೆ. ಅದು ಅದರ್ಲಿಂದ ಏನಾಕೈತಿ, ಅವ್ರದ್ದು ಹೆಸರು ಕೆಡ್ತೈತೆ, ಅಲ್ಲಿ ಮೋದಿಯವ್ರದ್ದು ಹೆಸರು ಕೆಡ್ತೈತೆ. ಇಲ್ಲೇ ಒಳಗೆ ಇವ್ರು ಏನೇನು ಮಾಡೋದಕ್ಕೆ ಅವ್ರದ್ದು ಹೆಸರು ಕೆಡ್ತೈತೆ. ಪಾಪ ಅವ್ರಿಗೆ ಮೋದಿ ಸರಿ ಇಲ್ಲ, ಮೋದಿ ಸರಿ ಇಲ್ಲ ಅಂತಾರೆ. ಚಲೋನಲ್ಲ, ಒಂದು ಇದಾಗತ್ತಲ್ಲ. ಅಂದ್ರೇನು ಕ್ಯಾಶ್ ಏನು ಅಷ್ಟು ಇದಾಗಿಲ್ಲ ಬಿಡ್ರಿ, ಅದಕ್ಕೆ ದುಡ್ಡು ಅವ್ರು ಅಷ್ಟು ಹಾಕಿಲ್ಲ. ಆದರೂ ಒಂದು ದೇಶದ ಇದು ಅಭಿಮಾನ ಅಲ್ಲ, ಏನಾಗ್ಲ. ಈಗ ಸೈಂಟಿಸ್ಟ್ ಅಂದ್ರಿ, ಅದಂದ್ರಿ, ಈಗೆಲ್ಲ ಬೇರೆ ದೇಶದ ನೋಡ್ರಿ ಎಷ್ಟು ಪ್ರಗತಿ ಮಾಡ್ಯಾರ. ನಮ್ಮ ಇಂಡಿಯಾನು ಮಾಡಿದ್ರೆ ಚಲೋನ ಅಲ್ಲ ಮತ್ತು ಒಂದು ರೀತಿಲೇ.
ಈಗ ಲೋಕಸಭಾ ಚುನಾವಣೆಯಾಗ ಯಾರು ಆರಿಸಿ ಬರ್ಬೇಕಂತೀರಿ?
ಮೋದಿ ರೀ.
ಮೋದಿ ಅವ್ರ ಯಾಕ್ರಿ?
ಯಾಕಂದ್ರೆ ಎಲ್ಲ ಕೆಲಸ ಒಳ್ಳೇದಾಗತ್ತವು. ಇಷ್ಟು ವರ್ಷದಿಂದ 70 ವರ್ಷದಿಂದ ಆಗಿಲ್ಲ, ಈಗ 9 ವರ್ಷನಾಗ ಆಗ್ಯಾವ ಅಂದ್ರೆ ಮತ್ತು ಗ್ರೇಟ್ ಮೋದಿ.
ಈಗ ಮೋದಿ ಅವ್ರು ನೋಡಿ ಓಟ್ ಹಾಕ್ತಿರೋ ಅಥವಾ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಿರೋ?
ಅಭಿವೃದ್ಧಿ ನೋಡಿ, ಅವೆಲ್ಲ ಬಕ್ವಾಸ್ ರೀ, ಯಾವ ಬರೋದಿಲ್ಲ. ಒಂದು ಕೊಟ್ಟಂಗೆ ಮಾಡೋದು, ನಾಲ್ಕು ಬೇರೆ ಕಡೆಯಿಂದ ಕಸ್ಕೊಳ್ಳೋದು, ಅದೇ ಕೆಲಸನೇ ಇವ್ರದ್ದು.
ಮತ್ತೆ ಈಗ 3 ಗ್ಯಾರಂಟಿ ಕೊಟ್ಟಾರಲ್ರಿ, ಈಗ 3 ಗ್ಯಾರಂಟಿ ಕೊಟ್ಟಾರಲ್ರಿ.
ಹಾಂ, ಕೊಟ್ಟಾರ್ರಿ ತಾತ್ಪೂರ್ತಿಕ ಅದು. ಏ ಇದು ಚುನಾವಣೆ ಬರ್ತೈತೆ ಅಂತೇಳಿ ಕೊಡತ್ತಾರ ಈಗ ಅವರು. ಇಲ್ಲಾಂದ್ರೆ ಅದನ್ನು ಕೊಡೋದಂಗಿಲ್ಲ ಅವ್ರು. ನಾವು ನೋಡ್ತೀವಲ್ಲ, ಸಣ್ಣ ಸಣ್ಣ ಹುಡುಗರು ಮಾತಾಡ್ದಂಗೆ ಮಾತಾಡ್ಕೊಂಡು ಕುಂದಿರ್ತಾನೆ.
ಹಾಂ ರೀ.
ಏನು ಕೆಲಸ ಮಾಡ್ಯಾನ್ರಿ ಯಾ ಮೋದಿ ಕೊಟ್ಟಂಗೆ ಏನು ಕೊಡ್ತಾನೆ ರೀ ಅವ?
ಅಲ್ಲ, ಮತ್ತೆ ಈಗ ಅದ್ರಲಿಂತ್ರ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗೈತೆ ಅಂತೀರನ?
ಮೋದಿಲಿಂದ ಆಗ್ತದೆ, ಇವನ್ಲಿಂದ ಆಗೋದಿಲ್ಲ.
ಹಂಗಂತ
Congress ರೀ. ಮತ್ತು ಅದೇ ಮಾಡೋದು ರೀ.
ಯಾಕೆ BJP ಅವರು ಮಾಡ್ಬೋದಲ್ರಿ?
ನಮ್ಮ BJP ಹಾಗೆಲ್ಲ ಯಾವ್ದು ಮಾಡೋಂಗಿಲ್ಲ ರೀ, ಕೆಲಸ ಮಾಡ್ತಾರೆ ಅವ್ರು.
ನರೇಂದ್ರ ಮೋದಿ ಅವ್ರು ಬರ್ಬೇಕಂತೀರೋ ಏನೋ ರಾಹುಲ್ ಗಾಂಧಿ ಅವ್ರು ಬರ್ಬೇಕಂತೀರೋ?
ನರೇಂದ್ರ ಮೋದಿ.
Congress ಬರೋದು ಗ್ಯಾರಂಟಿ ಇದೆ ರೀ.
ಯಾಕ್ರಿ Congress ಯಾಕೆ?
ಹಾಂ, Congress ಅಂದ್ರೆ ಅದು ಎಲ್ಲರಿಗೆ ಬಡ್ವ್ರಿಗೆಲ್ಲ ಸಹಾಯ ಮಾಡಾಕ್ತದಲ್ಲ. ಹಾಂ,
ಏನೇನ್ ಮಾಡಿದಾರೆ ಅವರು?
ಬಡವ್ರಿಗೆ ರೊಕ್ಕ ಕೊಡತ್ತಾರೆ, ಅಕ್ಕಿ ಎಲ್ಲ ಎಲ್ಲ ಸಸ್ತಾ ಮಾಡ್ಯಾರ ಜನರಿಗೆ.
5 ಗ್ಯಾರಂಟಿ ಕೊಟ್ಟಿದಾರಲ್ಲ, ತೃಪ್ತಿ ತಂದೈತಿ?
ಹಾಂ ಹಾಂ, ಬಂದೈತಲ್ಲ, ಆಗಿದೆ.
ತೃಪ್ತಿ ಆಗೈತೆ ನಿಮ್ಗೆ? ಚಲೋ ಅನ್ಸೈತೆ?
ಹಾಂ, ಚಲೋ ಅನ್ಸೈತಲ್ಲ.
ನರೇಂದ್ರ ಮೋದಿ ಅವರು ಮಾಡಿದಾರಲ್ರಿ.
ಅವ್ರು ಮಾಡ್ಯಾರ ಬಿಡ್ರಿ. ಹಾಂ, ನರೇಂದ್ರ ಮೋದಿ ಮಾಡಿದ್ರೆ ಇಲ್ಲ, ರಾಹುಲ್ ಗಾಂಧಿಗೆ ಹಾಕೋದು. ಏ ಮಾಡ್ತಾನೆ ಮಾಡ್ತಾನೆ, ಅವರು ಮಾಡಾಕತ್ತಾರ. ಹಾಂ, ಏ ಅದು ಖುಷಿ ಐತಿ.
ಮತ್ತ ಅದು ಖುಷಿ ಐತಿಲ್ರಿ ನಿಮ್ಗೆ? ಚುನಾವಣೆ ಒಳಗ ಯಾರು ಆರಿಸಿ ಬರ್ಬೇಕಂತ?
BJP will.
BJP ಯಾಕೆ sir?
BJP has good work. That purpose BJP will come.
Okay, ಈಗ ನರೇಂದ್ರ ಮೋದಿ ಅವ್ರನ್ನ ನೋಡಿ ಓಟ್ ಹಾಕ್ತೀರಾ ಅಥವಾ ಅಭಿವೃದ್ಧಿ ನೋಡಿ ಓಟ್ ಹಾಕ್ತೀರಾ?
ಕೆಲಸ ನೋಡಿ, ವರ್ಕ್ ಏನಾಗಿದೆ ಅದ್ರ ಮೇಲೆ ಆಗ್ತದೆ.
ಯಾಕೆ
ನಮಗೇನು ಯಾರಿಗೂ ಒಂದು ಫಾಯ್ದೆ ಆಗಿಲ್ಲ.
ಯಾಕೆ
ಫಾಯ್ದೆ ಆದರೂ ನಮ್ಗೆ ಲಾಸ್ ಐತೆ ಅದು.
ಎಲ್ಲ ಬಜೆಟ್ ಟ್ಯಾಕ್ಸ್ದಾಗ ನಮ್ಗೆ ಹಾಕ್ತಾರೆ, ಬೇರೆ ಕಡೆ ಯಾರು ಹಾಕಂಗಿಲ್ಲ. ಅವ್ರು ಸ್ವತಃ ಮಾಡಲೆ, I am very agreed. ಸ್ವತಃ ಯಾರು ಕೊಡೋಂಗಿಲ್ಲ. ನಮ್ಮ ರೊಕ್ಕ ನಮ್ಗೆ ಕೊಟ್ಟರೆ ಏನು ಉಪಯೋಗ ಅದು?
Congress ಪಕ್ಷ ಗಾಂಧಿ ಪರಿವಾರಕ್ಕೇನೆ ಅವಲಂಬನೆ ಆಗಿದೆ ಅಂತೀರಾ?
ಅದು ಮೊದಲಿಂದ ನಡೆದೈತೆ, ಗಾಂಧಿ ಗಾಂಧಿ ಅಂತಾರೆ ಎಲ್ಲರೂ, ಅದ್ರ ಮೇಲೆ ನಡೆದೈತೆ ಅಷ್ಟೇ. ಮತ್ತು ಯಾರು ಲೀಡರ್ಸ್ ಕಾಣುವಲ್ಲ ನಮಗಂತಂದೆ.
ಅದೇ.
ಏನದಾರ ಈಗ ಡಮಿ, ಮುಂದೆ ನೋಡಿದ್ರೆ ಬೇರೆ, ಹಿಂದೆ ನೋಡಿದ್ರೆ ಬೇರೆ ಇರ್ತಾರೆ, ಮುಂದೆ ನೋಡೋಕೆ ಡಮಿ, ಬಾಕಿ ನೋಡಿದ್ರೆ ಅವ್ರು ಮುಂದೆ ಬಾ ಮುಂದೆ ಬಾ ಅಂತಾರೆ. ಮೊನ್ನೆ ಹಾರ ಹಾಕ್ಲಿಕ್ಕೆ ಹೋಗ್ಯಾರ, ಅವರು ಮುಂದೆ ಮಾಡ್ಯಾರ, ತಾವು ಮಾಡಿಲ್ಲ. ತಾವು ಪ್ರೆಸಿಡೆಂಟ್, ಅವ್ನು ಮಾಡಬೇಕಲ್ಲ. ಇವ್ರ ಎಲ್ಲ ಕಡೆ ಇದೆ, ಯಾರ ಕಡೆ ಇಲ್ಲ? ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ.
ಹೆಂಗ್ ಹೇಳ್ತೀರಾ ಸರ್?
ನೀವ್ರಿಗೆ ಯಾರ ಕಡೆ ಇಲ್ಲ? ಏ ಸಿಕ್ಕೇ ಸಿಕ್ಕೈತಿ, ಯಾರು ಸಿಕ್ಕಂಗಿಲ್ಲ ಅಂತಿಲ್ಲ. ಟ್ರೈ ಮಾಡಬೇಕಲ್ಲ, ಟ್ರೈ ಯಾರು ಮಾಡೋಂಗಿಲ್ಲ. ಬರೀ ನೌಕರಿ ಕೊಡ್ರೆ ಹ್ಯಾಂಗೆ ಕೊಡ್ತಾರೆ? ಪಾಸ್ ಆಗಬೇಕಲ್ಲ. ಫೆಸಿಲಿಟಿ ಚೆನ್ನಾಗಿದೆ, ಬಟ್ ಸ್ಟಾಫ್ ಇಲ್ಲ, ರಿಕ್ರೂಟ್ಮೆಂಟ್ ಇಲ್ಲ. ರಿಕ್ರೂಟ್ಮೆಂಟ್ ಬೇಕಲ್ಲೇ. ಪ್ರಮೋಷನ್ ಕೊಟ್ಕೊಂತ ಹೋಗ್ತಾರೆ, ಮುಂದೆ ರಿಕ್ರೂಟ್ಮೆಂಟ್ ಆಗೋಲ್ಲ. ಅದು ಆದರೆ it is best. ಏನು ಉಪಯೋಗ ಬರೋಂಗಿಲ್ಲ. ಸಾಲ ಅಂತ ಎಲ್ಲರೂ ಕೊಡ್ತಾರೆ, ವರ್ಕ್ ಮಾಡಬೇಕಲ್ಲ. ವರ್ಸ್ಟ್ ವರ್ಕ್ ಇದು ಆಗಿ ಉಪಯೋಗ ಸಾಲ ತೊಗೊಂಡು ಏನು ಮಾಡೋದು?
ಸರ್, ಈಗ 140 ಕೋಟಿ ಜನಸಂಖ್ಯೆ ಇರುವ ಭಾರತವನ್ನು ನಿಭಾಯಿಸುವಷ್ಟು ರಾಹುಲ್ ಗಾಂಧಿ ಅವರು ಸಮರ್ಥರಿದ್ದಾರಾ?
ನೋಡ್ಬೇಕು ಈಗ ಮುಂದೆ ಏನೈತಿ. ಎಲ್ಲರೂ ಅಂತಾರೆ ಬರ್ತೀನಿ ಬರ್ತೀನಿ ಅಂತಾರೆ, ಎಲ್ಲ ನಾನು ಪ್ರೈಮ್ ಮಿನಿಸ್ಟರ್ ಆಗೋದು ಅಂತಾರೆ, ನಾನು ಹೇಳ್ತೀನಿ ನಾನು ಆಗ್ಬೇಕಂತ. ಆಗಬೇಕಲ್ಲ, ಹೇಳಿಕ್ಕೆ ಹೆಂಗೆ ಬರ್ತೈತೆ ಅದು? ಹಾಂ, ಮಂದಿ ಅದು ಮಂದಿ ಮೇಲೆ ಓಟ್ ಐತೆ ಅದು. ಹೆಂಗೆ ಓಟ್ ಹಾಕ್ತಾರೆ ಅದ್ರ ಮೇಲೆ ಐತೆ ಬಿಲ್ಡಿಂಗ್. ಬೇಕಲ್ಲ ನೌಕರಿ ಗೌರ್ಮೆಂಟ್ದಾಗ ಇಲ್ಲೇ ಐತಿ. ಪ್ರೈವೇಟು ನೋಡ್ಬೇಕಲ್ಲ, ಪ್ರೈವೇಟು ಡಿಪಾರ್ಟ್ಮೆಂಟ್ ಅದು ನೋಡ್ಬೇಕು. ಬರೇ ನಾವು ಗೌರ್ಮೆಂಟ್ ಬೇಕಂದ್ರೆ ಸಾಧ್ಯ ಇಲ್ಲ ಅದು. ಅಷ್ಟು ಗೌರ್ಮೆಂಟ್ ಕಡೆ ನೌಕರೀಸ್ ಇಲ್ಲ, ಸರ್ವಿಸ್ ಇಲ್ಲ. ಮತ್ತು ದಿವಸ ರಿಕ್ರೂಟ್ಮೆಂಟ್ ಆಗಾಕತ್ತೈತೆ, ಕೆಲವು ಭಾಳ ಮಂದಿಗೆ ಆರ್ಡರ್ ಸಿಗಾಕತ್ತಾವ, ಸಿಗಂಗಿಲ್ಲ ಅಂತ ಫುಲ್ ಸ್ಟಾಪ್ ಅಂತ ಆಗಿಲ್ಲ. ಎಲ್ಲ ಕಡೆ ವರ್ಕ್ ನಡೆದೈತೆ, ಗೋಯಿಂಗ್ ವಾಸ್ ಗೋಯಿಂಗ್ ಆನ್. ನೋಡ್ರಿ, ಎಲ್ಲರೂ ಅಂತಾರೆ ಈಗ ಪಬ್ಲಿಕ್ ಸೇಸ್ ಅದು ಆಲ್ಸೋ ಬಿಸ್ನೆಸ್ ನಡೆದ ಅಂತಾರೆ ಎಲ್ಲರೂ. ಈಗ ಒಂದು ಟ್ರಾನ್ಸ್ಫರ್ ಬೇಕಾದ್ರೆ ಇಷ್ಟು ಕೊಟ್ಟಿನ ಅಷ್ಟು ಕೊಟ್ಟೆ, ನಾವಂತೂ ನೋಡಿಲ್ಲ. ಹೇಳ್ತಾರೆಲ್ಲ ಕೊಟ್ಟಾರ ಕೊಟ್ರ ಅಂತ, ನಾವಂತೂ ನೋಡಿಲ್ಲ. ಹೆಂಗೆ ಗುರ್ತಾಕೈತದ? ಕರಪ್ಷನ್ ಎಲ್ಲ ಕಡೆ ಇದೆ, ಯಾರ ಕಡೆ ಇಲ್ಲ ಅಂತಿಲ್ಲ, ಎಲ್ಲ ಕಡೆ ಕರಪ್ಷನ್ ಇದೆ. ಕರಪ್ಷನ್ ಇಲ್ಲ ಅಂತ ಇಲ್ಲೇ ಇಲ್ಲ. ಗೌರ್ಮೆಂಟ್ ಆಫೀಸ್ಗೆ ಎಲ್ಲಿ ಹೋಗ್ಬೇಕು, ಸೀದಾ ಕೆಲಸ ಆಗಲ್ಲ, 4 ಸಲ ಅಡ್ಡಾಡ್ಬೇಕು, ಅವಾಗ ಒಂದು ಕೆಲಸ ಆಕೈತೆ. ಮೋದಿಯವ್ರದ್ದು ಏನೋ ನಿಂದ್ರದ್ದು ಯಾರು ಫಿಕ್ಸ್ ಆಗಿಲ್ಲ, ಮತ್ತು ಅವ್ರ ಮುಂದೆ ನಿಂದ್ರು ಯಾರು ತಾಕತ್ತಿಲ್ಲ. ಇನ್ನು ಬರೋ ಪಬ್ಲಿಕ್ ಓನರ್ಸ್ ಹೇಳ್ತಾರಲ್ಲ, ನಾ ಹಾಗೆ ನಿಂದಿರ್ತೀನಿ ನಿಂದಿರ್ತೀನಿ ಅಂತಾರೆ. ನಿಂದಿರ್ಲಿಕ್ಕೆ ಅಷ್ಟು ಈಸಿ ಇಲ್ಲ. ನೋಡಿದ್ರೆ ಮಾಡ್ಬೇಕು ಅವರು. ಖರೆ ನೋಡಿದ್ರೆ ಎಜುಕೇಟೆಡ್ ಮಂದಿಗೆ ಸೀಟ್ ಕೊಡ್ಬೇಕು. ಅದು ಅವಕ್ಕೆಲ್ಲ ಎಂತಾರೆ ಎಸ್ಸಿಗೆ ಕೊಡ್ಬೇಕು, ಅದಕ್ಕೆ ಕೊಡ್ಬೇಕು, ಅದ್ರಾಗಿದ್ದು ಆಗಂಗಿಲ್ಲ.
ಈಗ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವ ಬಗ್ಗೆ ಏನ್ ಹೇಳ್ತೀರಾ?
Is a good man, ಅದಕ್ಕೇನಿಲ್ಲ. ನಾನ್ ಕರಪ್ಟೆಡ್ ಸ್ಟ್ರೇಟ್ ಫಾರ್ವರ್ಡ್ ಆದ್ಮಿ ಅದಾನ. ಮತ್ತು ಸಪೋರ್ಟರ್ಸ್ ಯಾರಿಲ್ಲ ಅವಂಗೆ, ಸಪೋರ್ಟ್ ಮಾಡ್ಬೇಕು. ಕೆಲವು BJP ಮಂದಿ ಸಪೋರ್ಟ್ ಮಾಡ್ತಾರೆ, ಕೆಲವು ಮಾಡಂಗಿಲ್ಲ. ಬರೀ ಕುರ್ಚಿ ಸಲಕ್ಕೆ ಸಾಕತ್ತಾರೆ ಎಲ್ಲರೂ. ಉಪಯೋಗ ಆಗಲ್ಲ, ಏನೇನು ಉಪಯೋಗ ಆಗಲ್ಲ.
ಯಾಕೆ ಸರ್?
ಅಲ್ಲ, ಅವ್ರು ಅವ್ರದಾಗ ಇದು ಇಲ್ಲ, ಸರಿ ಇಲ್ಲ. ನನ್ನ ಸೀಟ್ ಬೇಕು, ನನಗೂ ಪ್ರೈಮ್ ಮಿನಿಸ್ಟರ್ ಆಗಬೇಕು, ನನ್ನ ಮಿನಿಸ್ಟರ್ ಆಗಬೇಕು, ಎಲ್ಲರೂ ಹಂಗೆ ಐತಿ. ಎಲ್ಲ ಕಡೆ ಹಂಗೆ ಆಕೈತಿ. ಒಬ್ಬರು ಯಾರು ಇರ್ಬೇಕಲ್ಲ. ಎಲೆಕ್ಷನ್ ಬರಲಿ, ಅವ್ರ ಸೀಟ್ ಅಲೌನ್ಸ್ ಆಗಲಿ, ಅವಾಗ ಗುರ್ತಾಕೈತಿ. ಈಗ ಹೇಳಲಿಕ್ಕೆ ಏನು ಸಾಧ್ಯ ಇಲ್ಲ, ಯಾರೂ ಹೇಳಲಿಕ್ಕಿಲ್ಲ.
ಈಗ ಎಲ್ಲಿಗೆ ಯಾರು ಕೇಳ್ತಾರೆ? ಎಲೆಕ್ಷನ್ ಬರಲ್ಲ, MP election ಇದು ಅಲೌಟ್ ಆಗಲಿ ಸೀಟ್, ಅವಾಗ ಗುರ್ತಾಕೈತೆ. ಅಲ್ಲಿ ತನಕ ಯಾರಿಗೆ ಹೇಳಿಕ್ಕೆ ಬರೋಂಗಿಲ್ಲ. ಈಗ ಬಂದ್ರೆ ಆಕೈತೆ. ಸಪೋರ್ಟ್ರ್ MPs ಬೇಕಲ್ಲ, ಅವರು ಇದ್ರಾಗ ಬರಬೇಕಲ್ಲ. ಅವ್ರ ಹೆಸರಲ್ಲಿ MP ಎಲ್ಲ ಬಂದುಬಿಡ್ತಾರೆ. ನಾ ಬಂದೇನಿ MP, BJP Modi ಹೆಸ್ರು ನಾ ಬಂದೇನಿ ಹೇಳ್ತಾರೆ ಎಲ್ಲರೂ. ಅಲ್ಲಿ ವರ್ಕ್ ಆಗಬೇಕಲ್ಲ, ವರ್ಕ್ ಆದರೆ ಚಲೋ. ಅಲ್ಲಿ ಈಗೂ ಭಾಳ ಅದೆ, ಎಲ್ಲರೂ ಹೋದರೆ ನಾ ಯಾವ ಕೆಲಸ ಆಯ್ತು ಬಂದಿರಿ ಅಂತ ಕೇಳ್ತಾರೆ. ಅಂಥವು MP ಆದ್ರೆ ಏನು ಮಾಡೋ ಉಪಯೋಗ?
ಸರ್, ಈಗ
ವರ್ಕರ್ ಬೇಕಲ್ಲೇ, ವರ್ಕರ್ ಇದ್ದರೆ ಚಲೋ. ಹೋಗ್ಬೇಕು. ಈಗ ಅವ್ನು ಬಂದ ಮೇಲೆ ವಿಚಾರ ಮಾಡಬೇಕಲ್ಲ, ಅವ್ನು ಏನು ಮಾಡ್ತಾನೆ ಅದ್ರ ಬಗ್ಗೆ ನೋಡ್ಬೇಕಲ್ಲ. ಈಗಂತ ಎಲ್ಲರೂ ಆಕೈತೆ, ನಾನು ಅಂತ ನಾನು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಅದು ಬರಬೇಕಲ್ಲ. ಬಂದರೆ ಗುರ್ತಾಕೈತೆ, ಅದು ಸಾಧ್ಯ ಇಲ್ಲ ಅದು.
ಸರ್, ಈಗ ಲೋಕಸಭಾ ಚುನಾವಣೆ ಒಳಗೆ ಯಾರು ಆರಿಸಿ ಬರ್ಬೇಕಂತೀರಾ?
ಮೋದಿ ಸಾಹೇಬ್ರ ಆರಿಸ್ಬೇಕಂತ ಅನ್ಸುತ್ತೆ.
ಮೋದಿ ಅವರೇ ಯಾಕೆ ಸರ್?
ಜನನಾಯಕರವರು ಭಾಳ ಜನೋಪಯೋಗ ಕೆಲಸಕ್ಕೆ ಭಾಳ ಒಂದು ಹತ್ತಿರವಾಗಿದ್ದಾರೆ. ಅವರ ವ್ಯಕ್ತಿತ್ವ ಬಗ್ಗೆ, ಅವರ ಧೈರ್ಯ, ಅವರ ಸಾಹಸ ಮೆಚ್ಚುವಂಥ ಒಂದು ಭಾಳ ಹೆಮ್ಮೆ ಕೆಲಸ ಮಾಡ್ತಾಯಿದ್ದಾರೆ. ಭಾರತವನ್ನು ರಕ್ಷಿಸುವಂಥ ಕೆಲಸ. ನಾನು ಒಬ್ಬ ಮಿಲ್ಟ್ರಿ ಮ್ಯಾನ್, ಅವ್ರ ಬಗ್ಗೆ ಕೇಳಿ ಅವರಿಂದ ನಾವು ಭಾಳ ಸಲಹೆ ತೊಗೊಂಡಿದ್ವಿ. ಎಲ್ಲ ರೀತಿ ಒಂದು ಒಳ್ಳೆಯ ಅನುಕೂಲ ಮಾಡಿಕೊಡುವಂಥ ವ್ಯಕ್ತಿ. ಅವರಂಥ ವ್ಯಕ್ತಿಗಳು ನಮ್ಮ ಭಾರತ ಪ್ರಧಾನಿ ಆದರೆ ಈ ಮುಂಚೆ ನೋಡಿರಲ್ಲ ಅವ್ರು ಹೆಂಗೆ ಆಳ್ವಿಕೆ ಮಾಡಿದ್ದಾರೆ, ಯಾವುದು ಕಷ್ಟ ಇದೆ, ಯಾವುದು ಸುಖ ಇದೆ, ಎಲ್ಲ ರೀತಿಯ ಅನುಕೂಲ ಅವ್ರು ಮಾಡಿಕೊಡ್ತಾರೆ ಅನ್ನೋ ಒಂದು ಹೋಪು ಭಾರತ ದೇಶ ಉಳಿತೈತಿ. ಇಲ್ಲ, ಮೋದಿ ಸಾಹೇಬ್ರು ನೋಡಿ ಅಂತಲ್ಲ, ಅವರ ಅಭಿವೃದ್ಧಿ ಪ್ರಕಾರ ಅವರು ಯಾವ ಥರ ಕೆಲಸ ಮಾಡ್ತಾರೆ ಆ ಥರ ನಾವು ಮುಂದುವರಿಬೇಕಾಗತ್ತೆ. ಸರ್, ಅದು ನಂಗೆ ಸಂಬಂಧನ ಪಡಂಗಿಲ್ಲ ಸರ್.
ಯಾಕೆ ಸರ್?
ಅಂದರೆ ನಾವು ಟ್ಯಾಕ್ಸ್ ಕಟ್ಟುವಂಥ ವ್ಯಕ್ತಿಗಳು ಎಲ್ಲ APL card ಹೋಲ್ಡರ್ನೂ ಅಲ್ಲ, ನಾವು BPL card holder ಅಲ್ಲ, APL card holder. ಹಿಂಗಿರುವಾಗ ಯಾವ ರೀತಿ ನಮಗೆ ಬೆನಿಫಿಟ್ ಸಿಗ್ತಾ ಇಲ್ಲ ಅದರಿಂದ.
ಸರ್.
ಬಟ್ ಆದರೂ ಜನರಿಗೆ ಒಂದು ಒಳ್ಳೆಯ ಅನುಕೂಲ ಆಗಿದೆ ಅಂತ ನನ್ನ ಅಭಿಪ್ರಾಯ. ಬಡಬಗ್ಗರಿಗೆ ಆಗಲಿ, ಮಹಿಳೆಯರಿಗೆ ಒಳ್ಳೆಯ ಒಂದು ಅನುಕೂಲ, ಇದು ಭಾಳ ಅನುಕೂಲ ಆಗಿದೆ ನನ್ನ ಪ್ರಕಾರ.
ನಿರುದ್ಯೋಗ ಸಮಸ್ಯೆ ನೀವು ಹೇಗೆ?
ನಿರುದ್ಯೋಗ ಸಮಸ್ಯೆ ನೋಡಿ ಸರ್, ಆ್ಯಕ್ಚುಲಿ ಕಷ್ಟಪಟ್ಟು ಒಂದು ಯಾವುದೇ ಬಿಸ್ನೆಸ್ ಆಗಲಿ, ನೌಕರಿ ಆಗಲಿ, ಅಥವಾ ಇನ್ನಿತರ ಯಾವುದೇ ಕೆಲಸಕ್ಕೆ ಕಷ್ಟಪಟ್ಟು ಇದು ಮಾಡೋದ್ರಿಂದ ನಿರುದ್ಯೋಗ ಸಮಸ್ಯೆ ಬರಲ್ಲ. ಫಸ್ಟ್ ಸ್ವಲ್ಪ ಕಷ್ಟಪಡ್ಬೇಕಾಗತ್ತೆ. ಒಂದು ಒಳ್ಳೆ ರೀತಿ ಒಳ್ಳೆಯ ಒಂದು ಕೆಲಸ ಮಾಡ್ಕೊತ ಹೋದ್ರೆ ನಿರುದ್ಯೋಗ ಸಮಸ್ಯೆ ಬರಲ್ಲ ಸರ್. ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು. ಬ್ಯಾಂಕ್ ಒಂದು ಒಳ್ಳೆಯ ಒಂದು ಅವಕಾಶ ಕೊಡ್ತಾಯಿದೆ. ಒಂದು ಒಳ್ಳೆಯ ಬಡ್ಡಿ ರಹಿತನೂ ಯೋಜನೆ ಅದಾವೆ, ಕಮ್ಮಿ ಬಡ್ಡಿನೂ ಅದಾವೆ. ಹಿಂಗಿರುವಾಗ ಮಾಡ್ಬೋದು ಸರ್. ನಿರುದ್ಯೋಗಗಳ ಸಮಸ್ಯೆ ನಿವಾರಿಸ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಅದರಲ್ಲಿ ಭಾಳ ರೀತಿ ಅದಾವೆ ಸರ್. ಗೌರ್ಮೆಂಟ್ ಜಾಬ್ನಲ್ಲೇನೂ ಒಳ್ಳೆ ರೀತಿ ಒಂದು ಗೌರ್ಮೆಂಟ್ ಜಾಬ್ನೂ ಮಾಡ್ಬೋದು. ಗೌರ್ಮೆಂಟ್ ವತಿಯಿಂದ ಇನ್ನೂ ಏನೇನೋ ಒಂದು ಇದು ಕಾಂಟ್ರಾಕ್ಟರ್ ಬೇಸಡ್ನಲ್ಲಿ ಮಾಡ್ಬೋದು, ಅಥವಾ ಪ್ರೈವೇಟ್ ಅದರಲ್ಲಿಯೂ ಮಾಡ್ಬೋದು ಸರ್. ಮನಸ್ಸಿದ್ರಲ್ಲಿ ಮಾರ್ಗ ಇದೆ ಅಲ್ಲ ಸರ್. ಅದು ಆ್ಯಕ್ಚುಲಿ ಕಾನೂನು ಪ್ರಕಾರ ನೋಡಿದ್ರೆ ಅದರಲ್ಲಿ MPಗಳು ಎಜುಕೇಟೆಡ್ ಆಗಿರಬೇಕು. ಮೊದಲೇನೂ ಇರಲಿಲ್ಲ, ಇತ್ತಿತ್ತಲಾಗಿ ಬಂದಿದೆ, ನಮಗೆ ಗೊತ್ತಿಲ್ಲ ಸರ್. ಸ್ವಲ್ಪ ಅದು ಸ್ವಲ್ಪ ಭಾಳ ಕಷ್ಟ ಸರ್. ಅವ್ರಿಗೆ ಅನುಭವ ಭಾಳ ಕಡಿಮೆ, ಮೋದಿಯವ್ರಿಗೆ ಭಾಳ ಅನುಭವ. ದೇವ್ರ ಇಚ್ಛೆ, ಅದಕ್ಕೆ ದೇವರೇ ಅದನ್ನು ದಾರಿ ತೋರಿಸ್ಬೇಕು ಸರ್.
ಸರ್, ಅದು ಅವರವರ ಅವಲಂಬನೆ ಮೇಲೆ ಹೋಗುತ್ತಲ್ಲ ಸರ್. ಅವ್ರು ಕೆಲವೊಬ್ರು ಎಲ್ಲರಿಗೂ ಒಂದು ಒಳ್ಳೆ ನಾನು ಮುಂದೆ ಬರ್ಬೇಕು ಅನ್ನುವಂಥ ಛಲ ಎಲ್ಲರಿಗೂ ಇರುತ್ತೆ, ಇನ್ಕ್ಲೂಡಿಂಗ್ ಒಂದು ವ್ಯಕ್ತಿಗೆ ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ ರಾಜಕಾರಣದ ಬಗ್ಗೆ.
ಸರ್, ಈಗ ಚಂದ್ರಯಾನ 3 ಯಶಸ್ಸಾಗಿದೆ, ಜಗತ್ತೇ ಭಾರತ ಮುಖ ಮಾಡಿ ನೋಡುತ್ತದೆ, ನಿಮ್ಗೆ ಹೇಗೆ ಅನಿಸುತ್ತೆ?
ಹಾಂ ಸರ್, ಭಾಳ ಖುಷಿ ತಂದೆ ಸರ್. ಚಂದ್ರಯಾನ ಏನು ವಿಕ್ರಮ್ ಇದೇನು ಕೆಲಸ ಮಾಡಿದೆಲ್ಲ ಉಪಗ್ರಹ, ಅದರಿಂದ ದೇಶಕ್ಕೂ ಒಳ್ಳೆಯದು, ಜನರಿಗೂ ಒಳ್ಳೆಯದು, ಒಂದು ವಿಜ್ಞಾನಿಗೂ ಒಂದು ಒಳ್ಳೆಯ ಯಶಸ್ವಿ ತಂದು ಕೊಡುವಂಥ ಭಾಳ ದೊಡ್ಡ ಕೆಲಸ ಮಾಡಿದೆ ಸರ್. ಅದಕ್ಕೆ ನಾವು ಭಾಳ ಮೆಚ್ಚುಗೆ ಪಡ್ತಾ ಇದ್ದೇವೆ.
ಅವ್ರವ್ರು ಆರಿಸಿ ಬರ್ತಾರ. ಬಡವ್ರಿಗೆ ಏನೂ ಮಾಡಲಿಲ್ಲ, ಒಂದು ಜಾಗ ಕೊಡಿಸ್ಲಿಲ್ಲ. ಮುದುಕಿಯರಿಗೆ ಏನಾರ ಮಕ್ಕಳು ನೋಡಂಗಿಲ್ಲ, ಗಂಡು ಮಕ್ಕಳು ನೋಡಂಗಿಲ್ಲ, ಯಾರು ನೋಡ್ತಾರ? ಯಾರು ನೋಡಂಗಿಲ್ಲ. 6,000 ತಮ್ಮ ಇಲೆಕ್ಷನ್ ಆರ್ಸ್ ಬಂದಿಂದ ಮುಗಿದಿಂದ ಅವಾಗ ಬಂದ್ ಮಾಡಿಬಿಡೋರು. ಕರೆಂಟ್ ಬಿಲ್ ನಾವು ಇನ್ನ ಅರ್ಧಕ್ಕರ್ಧ ತುಂಬಾಕತ್ತೇನೆ. ಬೇಕಾ ಚೀಟಿ ಅದಾವ ಒಳಗೆ ನೋಡ್ರಿ, ಬೇಕಾದ್ರೆ ಬೇಡ ಅನ್ನಂಗಿಲ್ಲ. ಕರೆಂಟ್ ಬಿಲ್ ಅದಾವ ನಮ್ಮ ಮನ್ಯಾಗ. ಹಾಂ, ಏನು ಫ್ರೀ ಬಂದಿಲ್ಲ ನಮಗೆ. ಫ್ರೀ ಅಂತಂದ್ರೆ ಏನು ಫ್ರೀ? ನಾ 50 ರೂಪಾಯಿ ತುಂಬ್ತೇವೆ ನಾವು ಬಿಲ್. ಹೆಂಗೆ ಫ್ರೀ ಅನ್ಬೇಕು ಹೇಳಂಗಾರ ನೀನು? ಯಾರು ಅದು ಆಲ್ತು ಪಾಲ್ತು ಇದ್ದವ್ರಿಗೆ ಮಾಡ್ಯಾರ ಅದು. ಯಾರಿಗೆ? ಹೆಂಗಸರಿಗೆ. ಅದು ಹೆಂಗಸರಿಗೇನು ಮನ್ಯಾಗ ಬಾಳೆ ಮಾಡ್ಕೊಂಡು ತಿನ್ಲಾರ್ತಿರ್ತಾರ, ಉಡಾಪಿ ನಾಯಿಗಳಿಗೆ ಮಾಡ್ಯಾರ ಅದನ್ನ. ಬಸ್ಸಿಗೆ ಏನು ಅನುಕೂಲ ನಮಗೆ ಬೇಡ, ಬಸ್ಸಿಂದ ಏನಿಲ್ಲ. ನಮಗೇನು ಬೇಕು? ಲೋಕ ಚುನಾವಣೆಯಿಂದ ಕುಡ್ರಿಗೆ, ಕುಂಟ್ರಿಗೆ, ಹಾಂ, ಕಾಲ್ದವ್ರಿಗೆ, ಮನಿ ಇಲ್ದವ್ರಿಗೆ ಸರಿ ಜಾಗ ಕೊಟ್ಟು ಅಭಿಮಾನ ಸಭಿಮಾನ ಪಡಿಬೇಕು. ಅಂದ್ರೆ ಅವರು ದಯಾಮಯ ದೇವ್ರ ಮೆಸ್ತಾನ. ಯಾವ ಗೌರ್ಮೆಂಟಿಗೆ ಮಾಡಕತ್ತಾರಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು 2,000 ತಮ್ದಿದಾಗ ಮಾತ್ರ ಅಷ್ಟೇ ಕೊಡ್ತಾರ. ಸಾವಿರ ಕೊಡ್ತಾರೇನ? ಕೊಡಂಗಿಲ್ಲ, ಯಾರು ಕೊಡಂಗಿಲ್ಲ ಅಂತ ತಿಳ್ಕೊರಿ. ಏನ ಸಾವಿರ ಕೊಡ್ತಾರ? ಕೊಡಂಗಿಲ್ಲ. ಬಂದು ಮ್ಯಾಗ ಇದ್ದ ಮ್ಯಾಗ ನಾವು ಆನಂದಾಗಿ ಬಂದಿಪ್ಪ ಬಡಬಗ್ರಲಿಂದ ಅಂತಂದು ಯಾರಿಗ್ಯಾರ ಮಾಡ್ಯಾರ ಅನ್ನೋರು ಮಾಡಿಲ್ಲ. 2,000 ರೂಪಾಯಿ ಬರ್ತಾವ. ಅದು ಒಂದು ವಾರ 2 ವಾರ ತಿಂತ ಆಟ್ ಮುಗೀತು. ಕಾಮ್ ಕತಮ್ ದುಕಾನ್ ಬಂದಂತ ಬಳೆಯೋದು. ಇವ್ರು ಏನು ಮಾಡ್ತಾರೆ? ಸರಿ ಜಾಗ ಕೊಟ್ಟು ತಾಯಿ ತಂದೆ ನೋಡ್ಲಾರ್ದಾರ ಮುದುಕರಿಗೆ ಅವ್ರಿಗೆ ಒಂದು ಸ್ಥಾನ ಮಾಡ್ಬೇಕು. ಯಾಕಪ್ಪ ಲೋಕಸಭೆ Congress ಜನತಾ ಅವು ಇವು ಪಕ್ಷ ಮಾಡ್ಕೋತೀರಲ್ಲ, ಏನೈತೆ ಹೇಳ ನನಗೆ? ನಾ ಏನಂತೀನಿ, ಬರೋರು ಆರ್ಸಿ ಬಂದ ಬರ್ತಾರ.
ಹಾ.
ನಾವ್ ಹೇಳಿದ್ರೆ ಏನಾಗೋದಿಲ್ಲ, ದೇವ್ರ ದಯ ಅವ್ರ ಮ್ಯಾಗ ಐತಿ.
ಹ್ಮ್ ಹ್ಮ್ ಹ್ಮ್.
ಹಾ, ಬಂದು ಇದು ಪಡಿತಾರ ಅವ್ರು, ಚಲೋ ಪಡಿತಾರ ಅವರು. ಮತ್ತೆ ಒಂದು ಟೇಬಲ್, ದೊಡ್ಡ ಟೇಬಲ್ ಮ್ಯಾಗ ಕುರ್ಚದ ಮ್ಯಾಗ ಕುಂದಿರ್ತಾರ. ಮಳಿ ಬಂದ್ರೆ ಬೆಳಿ, ಅವ್ರಿಗೇನು ಅನುಕೂಲ ಅನ್ನೋದಂಥದ್ದಿಲ್ಲ.
ನಿಮ್ ಪ್ರಕಾರ? ಹಾ. ಮತ್ತೀಗ ಅಲ್ಲ
ಮಳಿ ಬಂದ್ರೆ ಬೆಳಿ, ಮಳಿ ಬರ್ಲಾರ್ದ ಬೆಳಿ ಇಲ್ಲ. ಹೊಳ್ಯಾಗ ನೀರು ಜಗ್ಗದಾವ, ಕಾಲುವೆ ಬಿಡುದು, ನೀರು ಹಾಕೋದು ಏನು ದೊಡ್ಡಾಗದು? ಕಾಲುವೆ ನೀರು ಬಿಡುದು, ಹಾಕೋದು.
ಮತ್ತೆ ಕಾಲೇಜ್ ನೀರ್ ಹಾಸಿದ್ರೆ
ಕುಡಿಯಾಕ ಬರ್ಲಿಲ್ಲಪ್ಪ, ಬಂದ ಬರ್ತಾವ. ಮಳಿ ಬರ್ತತಿ, ಮಳಿ ಬರ್ತತಿ. ಆದ್ರೇನ ದೇವ್ರ ಅದನ ಮ್ಯಾಗಿನವ.
ಮ್ಯಾಗಿನವ ದೇವ್ರ ಅದಾನ, ಇಲ್ಲ ಅನ್ನಂಗಿಲ್ಲ. ಬಡವರು ಬಗ್ಗರಿಗೆ ಅನ್ನ ಹಾಕವ ಮಾಡವ ಅದಾನ. ಮಳೆ ಇಲ್ಲಿಕ್ರ ದೇವ್ರ ಅದಾನ, ಎಲ್ಲ ಅದಾನ. ದೇವ್ರಲಿಂದ ದೈವದಿಂದ ದೇವಾನ್ ದೇವತಾರ್ಲಿಂದ ಶೇಂಗಾ ಮಾರ್ಲಿಕ್ಕೆ ದುಡ್ಯಾಕ ಹೋಗುದು, ಬಾಂಡೆ ತಿಕ್ಕಕ್ ಹೋಗುದು, ಚಾದ ಅಂಗಡಿ ಮುಸ್ರು ತೊಳ್ಯಾಕ ಹೋಗುದು, ಹಾಂ ಪುಟ್ಪತ್ರ ಮೇಲೆ ಕಸ ಹುಡ್ಗಕ್ ಹೋಗುದು. ಯಾವಾಗಿನ್ನ ಬಂದೇ ಇಲ್ಲ. ಏ ಅರ್ಜಿ ಹಾಕಿವೆಲ್ಲ ಮಾಡಿ ಬಿಡು. ಏನು ಏ ಕರೆಂಟ್ ಬಿಲ್ಲಿನ 50-60 ರೂಪಾಯಿ ತುಂಬಕತ್ತೀವಪ್ಪ. ಇದು ಬಂದಿಲ್ಲ ರೊಕ್ಕ, ಏನು ಬಂದೇ ಇಲ್ಲ ನಮ್ಗೆ.
ಸಹಾಯ ಮಾಡಿದ್ರೆ
ನಾ ದುಡಿಲಾರ್ದ ನಾವು ಮಾಡ್ಲಾರ್ದ ಗತಿ ಇಲ್ಲ. ದೇವ್ರಿಗೆ ಪೂಜೆ ಮಾಡಿ ನೀರ್ ಮಾಡಿದ್ರಂದ್ರ ದೇವ್ರು ಹೊಲಿತಾವ. ನೀ ಏನಿಲ್ಲ, ನೀವು ಆರ್ಸಿ ಬರ್ತೀರಿ, ಹಿಡ್ಕೊರಿ ನಮ್ದಂತ ಕುಂತು ಬಿಡ್ತೀರಿ. ಏನ್ ಮಾಡ್ಬೇಕು? ತಾಯಿ ತಂದೆ ಇಲ್ದವ್ರು ಪರದೇಶ ಇರ್ತಾರಲ್ಲ, ಅವ್ರಿಗೆ ಅನ್ನ ಉಪಚಾರ ಮಾಡ್ಬೇಕದ ಪುಣ್ಯ ತರ್ತತಿ ನಿಮ್ಗ.
ನಾವು ಇದೇ ವ್ಯಾಪಾರ ಮಾಡ್ತೇವ್ರಿ, ಶೇಬುಡೆ ನಮ್ಗೆ 120 ರೂಪಾಯಿ ಕಿಲೋ ಖರೀದಿ ಬೀಳ್ತೈತ್ರಿ. 100 ರೂಪಾಯಿ ಕಿಲೋ ಕೇಳ್ತಾರ್ರಿ ಗಿರಾಕಿ. ನಾವು ಮಾಲಿನ ಗಂಟೆ ಆಗಂಗಿಲ್ಲ ರೀ, ಮಾಲಿನ ರೊಕ್ಕ ಆಗಂಗಿಲ್ಲ, ಗಂಟೆ ಆಗಂಗಿಲ್ಲ. ನಾವು ಏನು ತಿನ್ಬೇಕ್ರಿ ಹೊಟ್ಟಿಗೆ? ಬೀದಿ ಬೀದಿ ಮ್ಯಾಲೆ ಕುಂತು ವ್ಯಾಪಾರ ಮಾಡೋರ್ಗೆ ಏನೇನು ವ್ಯಾಪಾರ ಇಲ್ರಿ, ಬರೇ ಸಸ್ತಾ ಕೇಳ್ತಾರೆ. ಅಲ್ಲೇ ನೋಡಿದ್ರೆ FNCದಾಗ ದುನಿಯಾದ ಬಾರಿ, ಇಲ್ಲೇ ನೋಡಿದ್ರೆ ಬರೇ ಸಸ್ತಾ ಕೇಳ್ತಾರೆ. ಅದ್ರ ಕಾರಣ ನಾವು ಏನು ಮಾಡ್ಬೇಕು ನೋಡ್ರಿ. ಕೈ ಮ್ಯಾಲೆ ದುಡ್ಕೋತಿನಾರು ಉಪವಾಸ ತಪಾಸ್ ಸಾಕತ್ತವ್ರಿ. ಮಾಲಿನ ಗಂಟ ಆಗತ್ತಿಲ್ಲ, ಮಾಲಿನ ಗಂಟ ಆಗತ್ತಿಲ್ಲ, ವ್ಯಾಪಾರ ಆಗತ್ತಿಲ್ಲ. 120 ರೂಪಾಯಿ ಸೇಬು ಬಿದ್ರೆ 100 ರೂಪಾಯಿ ಕೇಳ್ತಾರ್ರಿ ಸೇಬು. ಅವ್ರು ಚಲೋ ಮಾಡ್ಯಾರ್ರಿ ಎಲ್ಲಕ್ಕೂ. 60 ವಯಸ್ಸಿನವ್ರಿಗೆ ಪಿಂಚನ್ ಮಾಡ್ಯಾರ್ರಿ. ಮತ್ತು ಎಲ್ಲ ಸಸ್ತಾ ಮಾಡಿದ್ರು, ಮತ್ತು ಗ್ಯಾಸ್ನು ಸಸ್ತಾ ಆಗೈತ್ರಿ. BJPನ ಕಡಿಮೆ ಮಾಡಿದ್ರಿ, Congress ಏನು ಮಾಡಿಲ್ಲ.
ಯಾರ ಬರವಲ್ರಿ, ಯಾರು ಬಂದ್ರು ನಮ್ಗೇನು ಕೊಡೋದಿಲ್ಲ. ಯಾರು ಯಾವ ಗ್ಯಾರಂಟಿ ಕೊಡ್ತಾರ್ರಿ? ಏನೂ ಇಲ್ಲ, ಏನೂ ವ್ಯಾಪಾರ ಇಲ್ರಿ, ಎಲ್ಲ ತಂಡ. ಈಗ ಒಂದು ವಾರದಾಗ 20,000 ರೂಪಾಯಿ ಕೈಲಿ ಹಾಕಿ ನೋಡ್ರಿ. ಯಾರು ಕೊಡೋರಿ ನಮ್ಗೆ? ಏನು ನೀವು ಕೊಡ್ತೀರೇನು ಅವ್ರು ಆರ್ಟ್ಸ್ ಭಂಡಾರ ಕೊಡ್ತಾರೆ? ಆರ್ಟ್ಸ್ ಭಂಡಾರ ತೊಗೊಂತಾರೆ, ಬರೋಬ್ಬರಿ ಇಟ್ಕೊಂಡು ಮನ್ಯಾಗ ಕುಂಡಿರ್ತಾರೆ ಅವ್ರು. ಏನು ಮಾಡ್ಬೇಕ್ರಿ? ಮನಿನೂ ಇಲ್ಲ ಇರಾಕ. ಗಂಡ್ರು ಕುಡುಕ್ರದಾರ, ಎರಡೆರಡು ಮಂದಿ ಹೆಂಡ್ರು ಮಾಡ್ಕೊಂಡಾರ ಗಂಡ್ರು. ಮತ್ತೆ ಯಾರು ದುಡ್ಡು ಹಾಕ್ಬೇಕು ನಮ್ಗೆ? ಏನು ಎದಕ್ಕೆ ಹಾಕವ್ರಿ ಅವು? ಎಲ್ಲಾರ್ಕಿ ಖರ್ಚು ಆಗಂಗಿಲ್ಲ ಅದು. ಏನು ಮಾಡೋದ್ರಿ? ಹೋಗೋರು ಹೋಗ್ತಾರ, ಏನು ಉಪಯೋಗ ಇಲ್ರಿ, ಏನು ಮಾಡಿಲ್ರಿ, ಏನು ಮಾಡೋದಿಲ್ಲ. ಯಾರು ಬಂದರು ಅಷ್ಟೇ ರೀ. ನಮ್ಗೆ ಯಾರು ಬೇಡ ಬೇಡ್ರಿ, ನಮ್ಗೆ ಯಾರು ಬಂದರು ಅನುಕೂಲ ಆಗಿಲ್ರಿ. ನಾವು ದುಡಿದ ಅನ್ಕಿ ತಪ್ಪಿಲ್ಲ. ತಿಂಗಳ 10,000 ರೂಪಾಯಿ ಹಾಕನ್ರಿ, ಯಾರು ಬಂದಾರ ಅಂತ ಹೇಳ್ತೇವೆ ನಾವು.
ಕೋಮಲಾಕ್ಷಿ ರೀ, ಹೂವು ಮಾರ್ತೀನಿ ರೀ. ನಾ 8 ವರ್ಷ ಆತು ರೀ. ಏನು ಇಲ್ಲ ರೀ. ಇದು ಹೆಂಗಪ್ಪ, ಏನು ಮಾಡ್ಬೇಕು? ಮಗಾನು ನೋಡೋದಿಲ್ಲ, ಏನಿಲ್ಲ. ಮತ್ತು ಈ ಥರ ದುಡ್ಕೊಂಡು ತಿಂತೀವಿ. Congress ಗೆ ಹಾಕ್ತೇವೆ ನಾವು. ಏನು ಕೊಟ್ಟಿಲ್ಲ ರೀ ನಮ್ಗೇನು ಬಂದಿಲ್ಲ ಹಣ. ಕರೆಂಟ್ ಬಿಲ್ನು ಬಂದಿಲ್ಲ ನಮ್ಗೆ. ಕರೆಂಟ್ ಬಿಲ್ ಮತ್ತು ನಾವು ಕಟ್ಟೋದು ಬಂದೈತಿ, ಫ್ರೀ ಬಂದಿಲ್ಲ. ನಾವು ಬಾಡಿಗೆ ಅದೇವು. ನಾವು ಮನ್ಯಾಗ 1500 ರೂಪಾಯಿ ಬಾಡ್ಗೆ ಕೊಟ್ಟ ಅದೇವು ನಾವು. ನಮ್ಗೆ ಯಾರು ನೋಡೋರಿಲ್ಲ, ಬಿಡೋರಿಲ್ಲ, ಮಕ್ಕಳು ನೋಡೋದಿಲ್ಲ. ಏನು ಮಾಡ್ಬೇಕು? ಹೊಟ್ಟಿಗೆ ಅದ ರೇಷನ್ ಅಕ್ಕಿ ತಿನ್ನೋದು, ರೇಷನ್ ಅಕ್ಕಿ ಅದು ರೊಕ್ಕ ತೊಗೊಂಡೇನಿ ರೀ. 320 ರೂಪಾಯಿ ಬಂದಾವು. ಅನುಕೂಲ ಆಗೈತೆ ರೀ. ನಾ ಏನು ಇಲ್ಲ ಅನ್ನಕೋತೀನಿ ಏನಪ್ಪ. BJPನೂ ಹಾಕ್ತೀವಿ. BJPಗೆ ಇಲ್ಲಪ್ಪ, BJPಗೆ ಹಾಕಂದ್ರೆ BJPಗೆ ಹಾಕ್ತೀವಿ.
ಕೇಳಿ.
ಧಾರವಾಡ ಜಿಲ್ಲಾ, ಹುಬ್ಳಿ ತಾಲೂಕು, ರಾಮಾಪುರ ಗ್ರಾಮ. ಹಾಂ, ನಾವು ರೈತಾಪಿ ಮಾಡ್ತೇವೆ ರೀ. ಆಲ್ರೆಡಿ ಇರೋದು 2 ಎಕರೆ ಹೊಲ ರೀ. ಕೈಪಲ್ಯ ಮಾಡೇವಿ, ರೇಟ್ ಇಲ್ಲ. ಇವು ಸಿದ್ದರಾಮಯ್ಯ ರೊಕ್ಕ ಅದಕ್ಕೆ ಹಾಕ್ತಾನೆ, ಇದಕ್ಕೆ ಹಾಕ್ತಾನೆ ಅಂತಾನೆ. ಎದಕ್ಕೂ ಏನು ಹಾಕಿನೂ ಇಲ್ಲ, ನಮ್ಗೆ ಆಗಿನೂ ಇಲ್ಲ. ಏನು ಬಡವ್ರು ನಾವು. ಬರಗಾಲ ಬಂದೈತಿ, ಬೆಳೆ ವಿಮೆ ಕಟ್ಟೀವಿ, ಅದೂ ಇಲ್ಲ. ಹರ್ಯಾರ ಧಾರವಾಡ ಜಿಲ್ಲಾ ಮಾಡಿಲ್ಲ, ಎಲ್ಲ ಪೀಕೆಲ್ಲ ಹರಿಗೇವ್ರಿಗೆ. ಹೊಳ್ಳಿ ಮಳಿ ಇಲ್ಲ ಇಲ್ರಿ, ಮಳಿ ಇಲ್ಲ. ಹುಟ್ಟಿ ಒಂದು ಗೇಣಿಗೇಣಾಗ ಎಲ್ಲ ಹರಿಗೇವ್ರಿಗೆ ಹಂಗೆ ಅದಾವ್ರಿ ಭೂಮಿ ಎಲ್ಲ. ಪರಿಸ್ಥಿತಿ ವಜ್ಜ ಭಾಳ ಐತ್ರಿ. ಏನು ಇದು ಏನು ಅನ್ನೋದು ಏನು ಪರಿಹಾರ ಇಲ್ಲ, ಏನಿಲ್ಲ. ಬೆಳೆ ವಿಮೆ ಕಟ್ಟೇವಿ, ಬೆಳೆ ಹಾನಿನೂ ಇಲ್ಲ, ಬೆಳೆ ಪರಿಹಾರನೂ ಇಲ್ಲ ನಮ್ಗೆ. ಮಳೆ ಅಂತೂ ಇಲ್ಲ. ಹಾಕಿದ ಪೀಕ್ ರೊಕ್ಕ ಖರ್ಚು ಮಾಡಿ ಹಾಕ್ಯೇವು, ಸಾಲ ಸಮರ ಮಾಡ್ಕೊಂಡು ಕುಂತೇವಿ, ಏನಿಲ್ಲ ಇಲ್ಲ ಸರ್. ಈಗ ನಮ್ಗೆ ಈಗ ಸಿದ್ದರಾಮಯ್ಯವ್ರು ರೊಕ್ಕ ಹಾಕ್ರಿ ಅಂತ ಹೇಳ್ತೇವೆ ರೀ. ಬೆಳೆ ವಿಮಾನೂ ಇಲ್ಲ, ಪರಿಹಾರನೂ ಇಲ್ಲ. ಇನ್ನೂ ಒಟ್ಟು ಅವರು ಹಿಂದೆ ಹಾಕ್ತಿದ್ರು ಅಷ್ಟು ರೊಕ್ಕನ, ಈಗಿಲ್ಲ ಇಲ್ಲ. ಯಾವುದು ಯಾರು ಆರಿಸಿ ಬರೋಕೆ ಮತ್ತು ಇವ್ರು ಹಿಂಗೆ ಮಾಡಿದ್ರೆ ಇಲ್ಲೇ ಕುಂದಿರ್ತಾರೆ. ಇವರು ಮೋದಿ ಬರ್ತಾನೆ, ಮೋದಿನೇ ಹಾಕ್ರಿ. ಮೋದಿನೇ ಯಾಕೆ ಹಾಕ್ಬೇಕಂದ್ರೆ ಮೋದಿ ಹೋದ ವರ್ಷ ಪರಿಹಾರ ಹಾಕೇನ್ರಿ, ಇದು ರೈತರಿಗೆ ಅನುಕೂಲ ಮಾಡಿದ. ಇವ್ರು ಏನಿಲ್ಲ ಇಲ್ಲ. ಹಾಕವಲ್ರು. ಬೆಳೆ ವಿಮೆ ಕಟ್ಟೀವಿ, ಹಾನಿನೂ ಇಲ್ಲ, ಎಲ್ಲ ಹರಿಗೆ ಸಾಲ ಮಾಡೀವಿ. ಸಮಸ್ಯೆ ಅದಾವ್ರಿ ನಮಗೆ ಭಾಳ. ಏನು ಹೊಂದಿಕೆ ಹಾಕ್ರಿ ಸರ, ಹೊಂದಿಕೆ ಹಾಕೊಂಡು ಮಾಡ್ಕೋಬೇಕು. ಅದೇನು ಹಂಗೆ ಗೊತ್ತಿರಿ, ಮ್ಯಾಲೆ ಹಂಗೆ ಗೊತ್ತಾ? ಅವಂತೂ ಮಾಡ್ಯಾನಂತೇವ್ರಿ ನಾವು ರೈತರಿಗೆ. ವರ್ಷಕ್ಕೆ 6,000 ಹಾಕ್ತಾನೆ ಒಂದು, ಎರಡನೇದು ಹಾನಿ ಆಗೈತೆ ಮಾನ್ ಹಾನಿ ಹಾಕ್ತಾನೆ. ಹಾಂ, ಮತ್ತು ಇವರು ಏನಾರ ಹಾಕಿದ್ರೆ ಇವ್ರದ್ದು ಆಕತ್ ಪಕ್ಷ.
ಮತ್ತೆ ಬರ್ಬೇಕಂತೀರಿ 2024 ಲೋಕಸಭಾ ಚುನಾವಣೆಗೆ?
ಏನು ನೋಡ್ರಿಪ್ಪ, ನಾವು ಏನು ಮಾಡೋದು ಯಾವುದು ಗೊತ್ತಾಗವಲ್ಲ ರೈತರಿಗೆ. ಏನು ಮಾಡ್ಕೊಳೋದು ಗೊತ್ತಾಗಲ್ಲ. ಬರೀ ಸಾಲ ಮಾಡೋದು ಸಾಲ ಮಾಡೋದು. ಹೊಲ್ದಾಗ ಪೀಕ್ ಮಾಡೀವಿ, ರೇಟ್ ಇಲ್ಲ.
ಈಗ ಮೋದಿಯವರ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಿರೋ ಏನು ಮೋದಿ ನೋಡಿ ಓಟ್ ಹಾಕ್ತಿರೋ?
ಅಭಿವೃದ್ಧಿ ನೋಡಿ ಹಾಕೋದ್ರಿ. ಮೋದಿಯವ್ರು ಯಾಕೆ ಬರ್ತೀವಪ್ಪ ಅಂದ್ರೆ ಅಭಿವೃದ್ಧಿ ಮಾಡ್ತಾರ್ರಿ ಅಂತ ಹೇಳ್ತೇವೆ ನಾವು.
ರೈತರಿಗೆ ಏನೆಲ್ಲ ಸಹಾಯ ಮಾಡ್ತಾರಂತೀರಿ?
ಮಾಡ್ತಾರ್ರಿ, ಮಾಡ್ತಾರೆ.
ಮಾಡ್ತಾರಂತೀರಿ.
ಏನು ಕೊಟ್ಟಾನ ನಮ್ಗೊಂದು ಪೈಸಾನೂ ಇಲ್ರಿ. ಏನೋ ಒಂದು ರೇಷನಿಂದ ಹಾಕ್ತೇನಂದ್ರೆ ಅದು ಆಗಿಲ್ಲ. ಇದನ್ನೇನೋ 2 ಲಕ್ಷ 2,000 ಹಾಕ್ತೇನಂದ್ರೆ ಅದು ಇಲ್ಲ. ಆಗೋದಿಲ್ಲ ರೀ, ಅವ್ನು ನಿಗೋದಿಲ್ಲ. ಯಾಕೆ ನಿಗೋದಿಲ್ಲ? ಇದನ್ನ ಮಾಡ್ಕೊಂಡು ಆಶ್ವಾಸನೆ ಅಷ್ಟ ಕೊಡ್ತಾರೆ ರೀ ಅವರು, ಮಾಡೋದಿಲ್ಲ. ಏನು ಮಾಡಕ್ಕೆ ಬರ್ತೈತೆ ರೀ? ಕೊಡ್ಬೋದು, ಕೊಡಾಕಿಲ್ಲ. ಇಲ್ಲ ಅನ್ನೋಂಗಿಲ್ಲ, ಕೊಡ್ತಾರೋ ಅನ್ನೋಂಗಿಲ್ಲ. ಕೊಟ್ಟನು ಕೊಡ್ಬೋದು, ಬಿಟ್ಟನು ಬಿಡ್ಬೋದು.
ನಿಮ್ಮ ಹೆಸರೇನು ಸರ್?
ಸಂಗಮೇಶ್.
ಏನ್ ಮಾಡ್ತೀರಿ ನೀವು?
ತರಕಾರಿ ವ್ಯಾಪಾರ ಮಾಡ್ತೀವಿ.
ಯಾವ್ರಿ?
ನಾವಿಲ್ಲೇ ನೇಕಾರ ನಗರದವರು.
ಹೌದಾ? ಈಗ ನೆಕ್ಸ್ಟ್ ಲೋಕಸಭಾ ಚುನಾವಣೆ ಬರ್ತಾ ಇದೆಯಲ್ಲ, ನೀವು ಯಾರಿಗೆ ಓಟ್ ಹಾಕ್ಬೇಕಂತ ಮಾಡ್ರಿ?
ಓಕೆ. ನಾವು ಈ ಸಾರಿ ಮತ್ತೇನೋ ಮೋದಿಯವರಿಗೆ ಮಾಡ್ಬೇಕಂತ ಮಾಡಿದ್ದೇವೆ ರೀ.
ಮೋದಿ ಅವರೇ ಯಾಕ್ರಿ?
ಮೋದಿಯವರು ಯಾಕ್ರಿ ಅಂದ್ರೆ ನಮ್ಮ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಯಾಕಂದ್ರೆ ಫಸ್ಟ್ ನಾವು ಹಿಂದೆ ಅವಲೋಕಿಸಿದಾಗ ನಮ್ಮ ದೇಶ ಎಲ್ಲಿತ್ತು, ಈಗ ಯಾವ ಸ್ಥಾನಕ್ಕೆ ಹೋಗಿದೆ? ನಂಬರ್ 1 ಸ್ಥಾನ, ಮೋದಿಯವರೇ ನಂಬರ್ 1 ಸ್ಥಾನದಲ್ಲಿ ನಡೀತಾರೆ. ಹಿಂದೆ ಇದು ನಮ್ಮ ದೊಡ್ಡ ದೊಡ್ಡ ಪ್ರಧಾನಿಗಳಾಗಲಿ, ಆಫೀಸರ್ಸ್ ಆಗಲಿ ಮತ್ತು ವಿದೇಶಾಂಗ ಮಂತ್ರಿಗಳಾಗಲಿ ಸಾಕಷ್ಟು ಜನರು ಏನು ಮಾಡ್ತಿದ್ದರು, ಹಿಂದಿನ ಸೀಟ್ನಲ್ಲಿ ಕುಂದಿರ್ತಿದ್ದರು. ಇವತ್ತಿನ ಹಾಗೆಲ್ಲ ವಿಶ್ವಗುರು ಆಗ್ತಾಯಿದ್ದಾನೆ. ಅದೇ ನಮ್ಮ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅದ್ರ ಸಲುವಾಗಿ ನಾವು ಈ ಬಾರಿನೂ ಬಾರಿ ಮೋದಿಯವರೇ ಆಗ್ಬೇಕಂತ ಮಾಡಿದ್ದೇವೆ.
ಅಲ್ಲ, ನೀವೀಗ ಮೋದಿ ಅವ್ರು ನೋಡಿ ಓಟ್ ಹಾಕ್ತಿರೋ ಅಥವಾ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಿರೋ?
ನಾವು ಅಭಿವೃದ್ಧಿ ನೋಡ್ತೀವಿ ರೀ. ಆ್ಯಕ್ಚುಲಿ ಅಂತಂದರೆ ಅಭಿವೃದ್ಧಿ ಮಾಡ್ತಾರೆ ಅವರು. ಅವರು ಅಭಿವೃದ್ಧಿ ಮಾಡೇ ಮಾಡ್ತಾರೆ, ಮಾಡಿಸ್ತಾರೆ. ನಾವು ನೆಕ್ಸ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಡಿ ಆಚೆ ಆಗಲಿ ಏನೋ ಆಗಲಿ ರೀ, ಸಮರ್ಥವಾಗಿ ನಿಭಾಯಿಸೋರು ಅಂತಂದ್ರೆ ಮೋದಿ ಒಬ್ಬರು ರೀ. ಪ್ರಹ್ಲಾದ್ ಜೋಶಿ ಅವರು ಮಾಡಲಿ ರೀ. ಅವರು ಯಾಕಂದ್ರೆ ನಿಂತು ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ಅವ್ರನ್ನ ಆಶ್ರಯಪ್ಪ ಅಂದ್ರೆ ಬಲ ಬಂದಂಗೆ ಆಗ್ತೈತೆ ಮೋದಿ ಅವರಿಗೆ. ಅವ್ರು ಆ ಕೆಲಸ ಮಾಡೇ ಮಾಡ್ತಾರೆ ಬೇಕಾದಂಗೆ. ಅವರು ಮೋದಿಯವ್ರನ್ನ ಎಲ್ಲ 26 ಪಕ್ಷಗಳು ಅಂದ್ರೆ ಸಾಕರ್ಷಣೆ ಆಗಿರ್ಬೋದು ರೀ. ಆದ್ರೆ ನೋಡ್ರಿ, ಈಗ ನೀವೇ ಇಲ್ಲಿ ಒಬ್ಬರನ್ನ ಹಿನ್ನಡೆ ಮಾಡ್ಬೇಕಂತೇಳಿ, ಮೋದಿಯವ್ರನ್ನ ಹಿನ್ನಡೆ ಮಾಡ್ಬೇಕಂತೇಳಿ ಎಲ್ಲರೂ ಒಟ್ಟಿಗೆ ಆಗ್ತಾರೆ. ಸಮರ್ಥ ಎಷ್ಟು ಇಲ್ಲೇನು ಗೊತ್ತಾಗತ್ತೆ ಅವರು ಸಮರ್ಥ, ಮೋದಿಯವ್ರು ಎಷ್ಟು ಸಮರ್ಥರಿದ್ದಾರೆ, ಎಷ್ಟು ಬಲಶಾಲಿಗಳಿದಾರೆ, ಅವರನ್ನು ಹಿನ್ನಡೆ ಮಾಡಬೇಕು ಅನ್ನೋರ ನಾವು ಮುಂದೆ ಅಥವಾ ಇಂಡಿಯಾ ಈ ಒಕ್ಕೂಟ ಮಾಡ್ಕೊಂಡಿದ್ದಾರೆ. ಈಗ 26 ಪಕ್ಷ ಎಲ್ಲ ಪಕ್ಷಗಳು ಇಂಡಿಯಾ ಅಂತ ಒಕ್ಕೂಟ ಮಾಡ್ಕೊಂಡಿದ್ದಾರೆ. ಅದು UPA ಹೋತ, UPA ಅನ್ನೋದೈತೆ ಆ್ಯಕ್ಚುಲಿ ಅಂತಂದ್ರೆ UPA ಇತ್ತು. UPA ಹೋಗಿ ತಗದ ಇಂಡಿಯಾನ ಮಾಡ್ಕೊಂಡು ಅದನ್ನೇ UPA ಬಡಾಟಿ ಮಾಡ್ಕೊಂಡು ಇವೆಲ್ಲನೂ ಮಾಡಿದ್ರಪ್ಪ ಆಗ್ತಿತ್ತು. ಪದೇ ಪದೇ ಇವನ್ನ ಬದಲಾವಣೆ ಮಾಡೋದ್ರಿಂದ ಇಂಡಿಯಾ ಯಾಕೆ ಅವಶ್ಯಕತೆ ಇರಲಿಲ್ಲ ಆ್ಯಕ್ಚುಲಿ ಅಂತ. UPAನೇ ಇಟ್ಕೊಂಡಿದ್ರೆ ಚೆನ್ನಾಗಿರ್ತೈತೆ ಬೇಕಾದಂಗೆ ಅದ್ರ ಸಹಿತ. ಅದಕ್ಕೆ ಮೋದಿಯವರು ಏನಂತಾರೆ ಮಾಡ್ತಾರೆ ಅನ್ನೋದು ಐತೆ ರೀ. ಅವ್ರು ಮಾಡಲಿ ರೀ. ಇವರ ಇಂಡಿಯಾ ಅನ್ನೋದು UPA ಅನ್ನೋ ಪಕ್ಷದವರು ಮಾಡ್ಕೋರು 26 ಪಕ್ಷಗಳವರು ಕೂಡ್ಕೊಂಡು ಕೊಟ್ಟು ಮಾಡಿದರೂ ಪರವಾಗಿಲ್ಲ. ಇವರೇ ಆ್ಯಕ್ಚುಲಿ 100ಕ್ಕೆ 100% ಮೋದಿಯವ್ರು ಬರ್ತಾರೆ ಲೋಕಸಭಾ ನನಗೆ ಅನಿಸೋದು. ಮೋದಿಯವರು ಯಾಕಂದ್ರೆ ಜನ ಈಗ ಯುವಕರ ನೋಡ್ರಿ, ಯುವಕರಿಗೆ ನಮ್ಮ ಆ್ಯಕ್ಚುಲಿ ಅಂತಂದ್ರೆ ರಾಹುಲ್ ಗಾಂಧಿ ಅವರು ಮಾಡ್ತಾರೆ, ಆದ್ರೆ ಅಷ್ಟೊಂದು ಅನುಭವ ಇಲ್ಲ ಅವರಿಗೆ. ಈಗ Congress ಪಕ್ಷದಲ್ಲಿ ಅದಾಗಲಿ ಅಥವಾ 26 ಪಕ್ಷದವರಾಗಲಿ ಅವರು ಒಬ್ಬರ ಪ್ರಧಾನಿಗಳನ್ನು ಸಮರ್ಥವಾಗಿ ಈಗ ಆ್ಯಕ್ಚುಲಿ ಖರ್ಗೆ ಅಂತಾರೆ ಇರ್ಬೇಕು, ಮಲ್ಲಿಕಾರ್ಜುನ ಖರ್ಗೆ ಅಂತವ್ರು ಅನುಭವ ಐತೆ ಅವ್ರಿಗೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ರಪ್ಪ ಅಂದ್ರೆ ಆಗ್ಬೋದು ಆ್ಯಕ್ಚುಲಿ ಎಲ್ಲ ಒಕ್ಕೂಟದವ್ರು ಅವ್ರು ಆಗ್ಬೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರಲ್ಲ, ಅವರ ಅಧ್ಯಕ್ಷ ಸ್ಥಾನ ಕೊಟ್ಟದ ಪ್ರಧಾನಿ ಸ್ಥಾನಕ್ಕೆ ನೇಮಕ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ, ಬದಲಾವಣೆ ಆಗ್ಬೋದು. ಅದಕ್ಕೆ ಮಾಡ್ಬೋದು ಅಂತ ನನಗನ್ಸುತ್ತೆ. ಅವ್ರು ಮಾಡ್ಬೋದು. ಖರ್ಗೆ ಕೊಟ್ಟರಪ್ಪ ಅಂದ್ರೆ ಸಮರ್ಥವಾಗಿ ನಿಭಾಯಿಸ್ತಾರೆ, ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಮುಂದೆ ಹೋಗ್ತಾರೆ ಅವರು ಖರ್ಗೆ ಅವರು. ಬೇರೆಯವರ ಆಗೋದಿಲ್ಲ ರೀ.